ಮೂರ್ ಸಾವಿರದ ಇನ್ನೂರ ಎಂಬತ್ತಾರು ನೋಟಿಸ್ಗಳು ಎಂಬತ್ತಾರು ನೋಟಿಸ್ಗಳು ಕೊಟ್ಟಿರೋದು. ಈ ಪದ್ಧತಿ ಈ ನೋಟ್ ಯಾರಿಗೆ ನೋಟಿಸ್?
ಅಲ್ಲ, ಯಾಕೆ ನೋಟಿಸ್ ಯಾಕೆ ಕೊಟ್ರು? ನೋಟಿಸ್ಗಳು ಬಿಜೆಪಿ ಇದ್ದಾಗ ಕೊಟ್ಟಿರೋದು ಹೇಳ್ತಾ ಇದ್ದೀರಾ.
ಆ ಬಿಜೆಪಿ ಸರ್ಕಾರ ಕೊಟ್ಟು ಆ ಕಾಟ ನಾವು ಆಕ್ಟ್ ಮಾಡಿರೋದು, ನಾವು ಮಾಡಿಲ್ಲ ಆಕ್ಟ್, ಅದೇ ಹೇಳ್ತೀನಿ.
ಯಾಕೆ ಕೊಟ್ರಿ? ನೀವು ಮಾಡಿದ ಕಾನೂನಿಂದ, ನೀವು ಮಾಡಿದ್ದು ಕಾನೂನಿಂದ, ನೀವು ಮಾಡಿದ್ದು ಗೆಜೆಟ್ ಇಂದ.
ಈ ಆಕ್ಟ್ ಯಾರು ಮಾಡಿರೋದು? ಆಕ್ಟ್ ಯಾರು ಮಾಡಿದ್ರು? ಈ ಆಕ್ಟ್ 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 ನಾವು ಇಲ್ಲ ಹೇಳದ್ ನೀವಿಲ್ಲ.
ಹಾ, ನಾವೇನ್ ಮಾಡಿದ್ರ? ನಾವು ಕಾನೂನು ಮಾಡಿರಲ್ಲ, ನಾವೇನ್ ಗೆಜೆಟ್ ಕೊಟ್ಟಿರಲ್ಲ.
ಈ ಆಕ್ಟ್ ಈ ಆಕ್ಟ್ ಮಾಡಿರೋದ್ರಿಂದಲೇ ಕೊಟ್ಟಿರೋದು.
ನೀವು ಮಾಡಿದ್ದು ಕಾಂಗ್ರೆಸ್ ಇದರಿಂದ
ಇದು ಆಕ್ಟ್ ಮಾಡಿದ್ರೆ ವಕ್ಫ್ ಆಕ್ಟ್ ಮಾಡಿರೋದ್ರಿಂದಲೇ ಕೊಟ್ಟಿರೋದು.
ಕಾಯ್ದೆ ಮಾಡಿಲ್ಲ ಅಂದ್ರೆ ಅಧಿಕಾರಿಗಳು ಯಾಕೆ ನೋಟಿಸ್ ಕೊಡ್ತಾರೆ?
ಇದು ವಕ್ಫ್ ಆಕ್ಟ್ ಯಾವಾಗ ಬಂತು?
ಅವ್ರಿಗೆ ಅಧಿಕಾರ ಇದೆ, ಯಾವುದೇ ಅಧಿಕಾರಿ ಇದ್ರು ಕೊಡ್ಲೇಬೇಕು, ಕೊಟ್ಟಿದ್ದಾರೆ ಅಷ್ಟೇ.
Waqf Act Waqf Act before independence ಅಲ್ಲಿ ನೈನ್ಟೀನ್ ನೈನ್ಟೀನ್ ಥರ್ಟಿದಲ್ಲಿನೇ ವಕ್ಫ್ ಆಕ್ಟ್ ಬಂತು.
ನಮ್ಮ ಮಂತ್ರಿ ಏನಾರ ಹೋಗಿ ಮೀಟಿಂಗ್ ಮಾಡಿದ್ರ?
ನೈನ್ಟೀನ್ ಥರ್ಟಿನಲ್ಲಿ ವಕ್ಫ್ ಆಕ್ಟ್ ಬಂತು.
ಇದು ಆಗಿದ್ದು ನಮ್ಮ ಸರ್ಕಾರದಲ್ಲಿ ಅಲ್ಲ.
ಅದಾದ್ಮೇಲೆ ಸ್ವಲ್ಪ ಚೇಂಜಸ್ ಮಾಡ್ಬಿಟ್ಟು ನೈನ್ಟೀನ್ ಟ್ವೆಂಟಿ ತ್ರೀ ಅಲ್ಲೇನೆ ವಕ್ಫ್ ಆಕ್ಟ್ ಇರೋದು.
ಒಂದ್ ನಿಮಿಷ, ವಕ್ಫ್ ಒಂದ್ ನಿಮಿಷ ಮಾನ್ಯ ಮಂತ್ರಿಗಳೇ, ಮಾನ್ಯ ಇಲ್ಲ ಇಲ್ಲ, ನೀವು ನಮ್ಮ ಸರ್ಕಾರದ ಹೇಳಿದ್ರಿ.
ಅದಾದ್ಮೇಲೆ ನೈನ್ಟಿ
ನಮ್ಮ ಸರ್ಕಾರದಲ್ಲಿ ಆಗಿದ್ದು, ನಮ್ಮ ಸರ್ಕಾರದಲ್ಲಿ ನೋಟಿಸ್ ಕೊಟ್ರಿ ಅಂತ ನೀವು ಹೇಳಿದ್ರಿ.
ಹಾ
ಕೂತ್ಕೊಳ್ಳಿ ಶಿವಲಿಂಗ ಅವ್ರು, ಕೂತ್ಕೊಳ್ಳಿ.
ಅವಾಗ ಲೆಜಿಸ್ಲೇಟಿವ್ ಕಮಿಟಿ ಲೆಜಿಸ್ಲೇಟಿವ್ ಕಮಿಟಿಯಿಂದ ಆಗಿದ್ದದು, ಸರ್ಕಾರದಿಂದ ಆಗಿದ್ದಲ್ಲ.
ಬಿಡಿ. ಆಮೇಲೆ ಕ್ಲಾರಿಫಿಕೇಶನ್ ಕೇಳಿ. ಅವರಿಬ್ಬರಿಗೆ ನೀವು ಬಿಡಿ.
ನಾನು ಹೇಳ್ತೀನಿ, ಇಲ್ಲ ಮುಂದೆ ಬರ್ತೀನಿ, ನಾನು ಆಮೇಲೆ ಕೊಡಿ, ರಿಪ್ಲೈದಲ್ಲಿ ಕೊಡಿ, ಆಮೇಲೆ ಕೊಡ್ತೀನಿ, ನೋಟಿಸ್ ಕೊಡ್ತೀನಿ ನಾನು ಆಮೇಲೆ ಬೆಲ್ಲ
ಅಲ್ಲಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ್ತೇನೆ, ಒಂದ್ ನಿಮಿಷ ಕೇಳ್ರಿ. ಅಲ್ಲಲ್ಲ, ಲೆಜಿಸ್ಲೇಟಿವ್ ಕಮಿಟಿಯಲ್ಲಿ ಕರೆದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಕ್ಕಾಗಿತ್ತು.
ಆಯ್ತು, ಆಮೇಲೆ ನೀವು ಉತ್ತರ ಕೊಡಿ. ನೀವು ನಾನು ನಾನು ಹೇಳಿದ್ದೀನಿ, ನಾ ಉತ್ತರ ಆಮೇಲೆ ಕೊಡಿ.
ಅದು ನಿಮ್ ಸರ್ಕಾರದಲ್ಲಿ ಏನಾಗೈತಿ, ಮುಖ್ಯಮಂತ್ರಿಗಳ ಇನ್ಸ್ಟ್ರಕ್ಷನ್ ಮೇಲೆ ನಾ ಮಾಡ್ತಾ ಇದ್ದೇನೆ ಅಂತ ನೀವು ಹೇಳ್ತಾ ಇದ್ದೀರಿ.
ಬೆಲ್ಲದವ್ರೆ, let him
ಆಮೇಲೆ
ಮುಖ್ಯಮಂತ್ರಿಗಳ ಅಣತಿ ಮೇಲೆ ಇವತ್ತು ರೈತರ
reply. ಮತ್ತೆ ಕ್ಲಾರಿಫಿಕೇಶನ್ ಕೇಳಿ.
ಆಯ್ತು,
ಜಮೀನಿನ ಬದಲಾವಣೆ ಆಗ್ತಾ ಇದೆ ನಿಮ್ ಸರ್ಕಾರದಲ್ಲಿ. ನಮ್ ಸರ್ಕಾರದಲ್ಲಿ ಹಂಗಾಗಿದ್ದಿಲ್ಲ.
ಉತ್ತರ ಹೇಳಕ್ಕೆ ಹಾ
ರೈಟ್, ನೀವು ಮತ್ತೆ ಕ್ಲಾರಿಫಿಕೇಶನ್ ಕೇಳಿ.
ನಮ್ಮ ಸರ್ಕಾರದಲ್ಲಿ ಹೇಳಿದ್ರಲ್ಲ ಸರ್, ಅದಕ್ಕೆ ಹೇಳಿದ್ರಲ್ಲ
ಇಲ್ಲ, ಕೊಟ್ಟಿರೋ
ಅವ್ರು ಉತ್ತರ
ಉತ್ತರ.
ಪದ್ಧತಿ ಯಾವತ್ತಿಂದ ಬಂದಿರೋದಂತ ಹೇಳ್ತಿರೋದು ನಾನು.
ಹೇಳಿ, ಸರ್ಕಾರ ಪರವಾಗಿ ಉತ್ತರ ಕೊಡ್ಲಿ. ಆಮೇಲೆ ಏನ್ ಕ್ಲಾರಿಫಿಕೇಶನ್ ಬೇಕು ನೀವು ಕೇಳಿ, ಅವರು ಉತ್ತರ ಕೊಡ್ಲಿಕ್ಕೆ ತಯಾರಾಗಿದ್ದಾರೆ. ಈಗ ಅಶೋಕ್ ಅವರು ಲೀಡರ್ ಆಫ್ the opposition, ನೀವು ಅನೇಕ ವರ್ಷಗಳ ಕಾಲ ಮಂತ್ರಿಗಳಾಗಿದ್ರಿ. ಸರ್ಕಾರ ಉತ್ತರ ಕೊಡುವಾಗ ಮಧ್ಯ ಮಧ್ಯೆ ಡಿಸ್ಟರ್ಬ್ ಮಾಡಿದ್ರೆ ಅವ್ರು ಉತ್ತರ ಕೊಡಕ್ಕಾಗತ್ತಾ? Let let him reply. ಆಮೇಲೆ ಕೇಳಿ, ಏನ್ ಬೇಕಾದ್ರೂ ಕೇಳಿ, ಬರ್ಕಳಿ ಕೇಳಿ ಆಮೇಲೆ.
ಹೌದು, ತಾವು ಹೇಳ್ತಾ ಇದ್ದೀರಾ.
ಈ ವಕ್ಫ್ ಆಕ್ಟ್ ಬಂದಿರೋದು ಸ್ವಾತಂತ್ರ್ಯ ಬರೋದ್ ಮುಂಚೆನೆ ವಕ್ಫ್.
ಒಂದೇ ನಿಮಿಷ ತಾಳಪ್ಪ, ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮಂತ್ರಿಗಳು ಉತ್ತರ ಕೊಡುವಾಗ ನೀವೆಲ್ಲ ಡಿಸ್ಟರ್ಬ್ ಮಾಡಬಾರ್ದು ಅಂತ. ನಾನು ಹಂಗೆ ವಿರೋಧ ಪಕ್ಷ ನಾಯಕ ಮಾತಾಡುವಾಗ ಹನ್ನೆರಡು ಜನ ಎದ್ದು ನಿಂತ್ಕೊಂಡು ಮಾತಾಡಕ್ಕೆ ಬಿಡ್ಲಿಲ್ಲ.
ಇಲ್ಲ, ಇನ್ಮೇಲೆ ಮಾತಾಡಕ್ ಕೊಡಲ್ಲ ಬಿಡಿ.
ಹನ್ನೆರಡು
ಏ, ಇನ್ಮೇಲೆ ಮಾತಾಡ್ಬೇಡ್ರಪ್ಪ ಯಾರು, ಇನ್ಮೇಲೆ ಯಾರು ಮಾತಾಡಲ್ಲ,
ಹನ್ನೆರಡು ಜನ ಎಲ್ಲರೂ
ಇನ್ಮೇಲೆ ಯಾರು ಮಾತಾಡಲ್ಲ.
ಆಯ್ತಪ್ಪ, ಈಗ ನೀವು ಮಾತಾಡಿದ್ರು ತಪ್ಪೆ, ಅವ್ರು ಮಾತಾಡಿದ್ರು ತಪ್ಪೆ.
ಮಾತಾಡಕ್ಕೆ ಬಿಡ್ಲಿಲ್ಲ. ನೀವ್ ಹೇಳ್ತೀರಾ, ನೀವು ನಾವು ಗಲಾಟೆ ಮಾಡ್ತೀರಿ, ನೀವು ಮಾತ್ರ ಸುಮ್ಮನೆ ಇರಿ ಅಂತ ಹೇಳ್ದಂಗೆ.
ಸಿ ಒಂದೊಂದ್ಸಾರಿ ಸಿ ಕಂಟಿನ್ಯೂಯಸ್ ಆಗಿ ಮಾತಾಡಬಾರ್ದು ಅಂತೇನಿಲ್ಲ. ಅವ್ರಿಗೆ ಅನುಮಾನ ಬಂದಾಗ ಕೇಳ್ತಾರೆ. ನೀವು ಉತ್ತರ ಕೊಡಕ್ ಆಗಲ್ಲ ಅಂತಂದ್ರೆ ಕೊಡಬೇಡಿ.
ಅಲ್ಲ, ವಿರೋಧ ಪಕ್ಷ ನಾವು ಮಾತಾಡುವಾಗ ಅವ್ರದ್ದೇನಿರ್ತತೆ, ಅಡಚಣೆ ಮಾಡಕ್ಕೆ ಏನಿರ್ತತೆ?
ಅಲ್ಲ, ವಿರೋಧ ಪಕ್ಷ ಇರ್ಲಿ, ರೂಲಿಂಗ್ ಪಾರ್ಟಿ ಇರ್ಲಿ, ಆಗ ಹಾಗಾದ್ರೆ let us pass a resolution here.
ನಾವು ಆಪಾದನೆ ಮಾಡಕ್ಕೆ ಇರೋದು, ನಾವು ಹೊಗಳಕ್ಕಂತೂ ಬರಲ್ಲ.
ವಿರೋಧ ಪಕ್ಷದವ್ರು ಮಾತಾಡುವಾಗ ಯಾರು ಉತ್ತರ ಕೇಳ ಉತ್ತರ ಯಾರು ಪ್ರಶ್ನೆ ಕೇಳಬಾರ್ದು.
ಉತ್ತರ ಉತ್ತರ ಮಂತ್ರಿ ಕೊಡ್ಬೇಕು.
ರೂಲಿಂಗ್ ಪಾರ್ಟಿಯವರು ಉತ್ತರ ಕೊಡುವಾಗ ಯಾರು ವಿರೋಧ ಪಕ್ಷದವರು ಮಾತಾಡಬಾರ್ದು ಅಂತ let us pass a resolution, let us take a decision in this house.
ಅಲ್ಲ
ಹಂಗೆ ಆಗಲ್ರಿ, ಹಂಗ ಆಗೋದಿಲ್ಲ.
ಅಲ್ಲ, ನಮ್ಗೆ ಹೇಳ್ತಾ ಇದ್ದೀರಲ್ಲ ನೀವು, ನೀವು ಮಾತ್ರ ಮಾತಾಡಬೇಡಿ.
ಅದಂತೇಳಿ ಉತ್ತರ ಕೊಡಕ್ಕೆ ಬಿಡದೆ ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು.
ತಗೋಬಹುದು, ನಾವು ಮಾತಾಡ್ತೇವೆ, ನೀವು ಡಿಸ್ಟರ್ಬ್ ಮಾಡಬೇಡಿ.
ಹಾಗೆಲ್ಲ
ಈಗ ಅವ್ರು ಉತ್ತರ ಕೊಡ್ಲಿ, ಅವ್ರು ಉತ್ತರ ಕೊಡ್ಲಿ.
ಡಿಸ್ಕಷನ್ ಆಗ ಚರ್ಚೆ ಆಗುವಾಗ ವಿಚಾರಗಳು ಬೇರೆ.
ನಾನು ನಿಮ್ಗೆ ಮಧ್ಯದಲ್ಲಿ ಮಧ್ಯದಲ್ಲಿ ಏನು ಕೇಳಲೇಬೇಡಿ ಅಂತ ಹೇಳಕ್ ಹೋಗಲ್ಲ.
ನಾವು ತಗೊಳ್ತಾ ಇದೀವಿ ಸರ್, ನೀವೇ ಸಜೆಷನ್ ಕೊಡ್ತಾ ಇದ್ದೀರಿ.
ಮೂರ್ ಜನ ನಾಲ್ಕು ಜನ ಒಟ್ಟಿಗೆ ಎದ್ದು ನಿಂತ್ಕೊಂಡು ಕೇಳಿದ್ರೆ ಏನಂತ ಹೇಳ್ತಾರೆ ಮಾಡ್ತಾರೆ, ಅವ್ರ ಉತ್ತರ ಹೆಂಗ್ ಹೇಳ್ತಾರೆ?
ನನಗೆ ಹನ್ನೆರಡು ಜನ ಹನ್ನೆರಡು ಜನ ಎದ್ದು ನಿಂತ್ಕೊಂಡ್ರು ಒಟ್ಟೊಟ್ಟಿಗೆ.
ಏ ಇರೋರೆಲ್ಲ
ಇರೋರು
ಇಲ್ಲ, ಇನ್ಮೇಲೆ ಮಾತಾಡಲ್ಲ,
ಕರೆಕ್ಟ್ ಹೇಳಿ ನೀವು.
ಮಂತ್ರಿಗಳು ಸೇರಿ ಮಂತ್ರಿಗಳು ಸೇರಿ.
ಇನ್ಮೇಲೆ ಮಾತಾಡಲ್ಲ ಬಿಡಿ
ಬಟ್
ಅಲ್ಲಿ ಉತ್ತರ
ಅಶೋಕರ, ಇನ್ಮೇಲೆ ಮಾತಾಡಲ್ಲ.
ಮೂರ್ ಜನ ನಾಲ್ಕು ಜನ ಸೀನಿಯರ್
ಅಲ್ಲ ಅಧ್ಯಕ್ಷರು, ನೀವೇ ಇದ್ರಲ್ಲ,
ನಾವು
ಲೀಡರ್ಸ್ಗಳು ಎದ್ದು ನಿಂತ್ಕೊಂಡ್ಬಿಟ್ಟು
ತೆಗ್ಸಿ
ಸಮಾಧಾನವಾಗಿ ಕೇಳ್ತಾ ಇದ್ದೀವಿ ಸರ್.
ಅವ್ರು ಪ್ರಶ್ನೆ ಮಾಡಿದ್ರೆ
ರೆಕಾರ್ಡ್ ತೆಗ್ಸಿ ನೋಡಿ,
ನಿಮ್ ಫೋರ್ಸ್ ಅಲ್ಲಿ ಕೇಳೇ ಇಲ್ಲ ಸರ್, ನಿಮ್ ಫೋರ್ಸ್ ಅಲ್ಲಿ ನಾವು ಕೇಳೇ ಇಲ್ಲ ಸರ್.
ಈಗ ಮನೆ ಅಶೋಕ್ ಸಾಹೇಬ್ರು
ನೀವೇನ್ ಫೋರ್ಸ್ ಅಲ್ಲಿ ಕೇಳ್ತಿದ್ರ ಅಂತ ನಾವು ಕೇಳೇ ಇಲ್ಲ.
ರೆಕಾರ್ಡ್ ತೆಗೆದು ಮುಖ್ಯಮಂತ್ರಿಗಳು ರೆಕಾರ್ಡ್ಸ್ ತೆಗ್ಸಿ ನೋಡಿ, ಯಾರ್ಯಾರು ಡಿಸ್ಟರ್ಬ್ ಮಾಡಿದ್ರು, ಎಷ್ಟೆಷ್ಟು ಜನ ಎದ್ದಿದ್ರು ಅಂತ ನೋಡಿ.
ಇನ್ಮೇಲೆ ಮಾಡಲ್ಲ ಅಂತ ಬಿಡಿ, ಇನ್ಮೇಲೆ ಮಾಡಲ್ಲ.
ಇವಾಗ ನಮ್ದು ಹೇಳ್ತೀರಾ ನೀವ್ ಹಿಂಗ್ ನೀವು ಸಾವಧಾನವಾಗಿ ನಡ್ಕೊಳ್ಳಿ, ನಮ್ಮವ್ರು ಮಾಡೋದೇ ಹಿಂಗೆ, ನಮ್ಮವ್ರು ಇದೇ ಕೆಲಸದಲ್ಲೇ ಬಂದಿರೋದು, ಅದೇ ಅಭ್ಯಾಸ ಅವ್ರಿಗೆ ಅನ್ನೋ ತರ ಹೇಳ್ತಾ ಇದ್ದೀರ.
you are ಈಗ
ಅದೇ ಅಭ್ಯಾಸ ಆದ್ರೆ ಬಿಟ್ಬಿಡೋಣ.
ನನಗೆ ಹೋದ್ ಸಾರಿ ಉತ್ತರನೇ ಕೊಡಕ್ ಬಿಡ್ಲಿಲ್ಲ, ಬಾವಿಗಿಳಿದು ಬಿಟ್ರಿ.
ಹೌದು
ನೀವು ಉತ್ತರನೇ ಕೊಡಕ್ ಬಿಡ್ಲಿಲ್ಲ. ಹ ನಾನು ಅವ್ರ ಬಾವಿಲಿದ್ದಲ್ಲೇ ಉತ್ತರ ಕೊಡ್ಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಯ್ತು.
ಅಲ್ ಸರ್, ನೀವು ನಮಗ್ ಮಾತಾಡಕ್ಕೆ ಬಿಡ್ಲಿಲ್ಲ. ಎಲ್ಲಾ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಮಾತಾಡಕ್ಕೆ ಬಿಡ್ಲಿಲ್ಲ. ಅನಿವಾರ್ಯವಾಗಿ ಬಾವಿಗೆ ಹೋದೆವು ನಾವು.
ಅದರಿಂದ ನೋಡಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಂಸದೀಯ ಚೌಕಟ್ಟಿನಲ್ಲಿ ಕೆಲಸ ಮಾಡುವಾಗ ಅನುಮಾನಗಳಿದ್ದಾಗ ಕೇಳಬೇಕು.
ಈಗ.
ಬಟ್ ಅದನ್ನೇ ಒಂದು ಕಂಪ್ಲೀಟ್ ಆಗಿ ಉತ್ತರ ಕೊಡಕ್ಕೆ ಬಿಡದೆ ಬಿಡೋದಿಲ್ಲ ನಾವು ಅನ್ನೋ ತರ ಆಗ್ಬಾರ್ದು, ಪರಿಸ್ಥಿತಿ ನಿರ್ಮಾಣ ಆಗ್ಬಾರ್ದು.
ಅಲ್ಲ ಸರ್, ಒಬ್ಬೊಬ್ರು ಎದ್ ನಿಂತ್ಕೊಂಡು ಮಾತಾಡ್ಲಿ. ಈಗ ನಾನ್ ಮಾತಾಡುವಾಗ ಯಾರಿಗೋ ಒಬ್ರಿಗೆ ಡೌಟ್ ಬರ್ತೈತೆ, ಒಬ್ರು ಎದ್ ನಿಂತ್ಕೊಂಡು ಮಾತಾಡ್ಲಿ, ಕೇಳಲಿ, ನಂದೇನು ಅಬ್ಜೆಕ್ಷನ್ ಇಲ್ಲ. ನಾನು ಎಲ್ಲರೂ ಎದ್ ನಿಂತ್ಕೊಂಡು ಗಲಾಟೆ ಮಾಡಿದ್ರೆ ನಾವು ಮಾತಾಡೋದಂಗೆ.
ಇಲ್ಲ, ಮೊನ್ನೆ ತೊಂದರೆ ಆಗಿದೆ ಅವಾಗ.
ನಮ್ ಸ್ಪೀಕರ್ ಅವರು ಬುಲೆಟ್ ಟ್ರೈನ್ ತರ ಇರ್ತಾರೆ, ಆಯ್ತಾ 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 ಅಂತ ಹೇಳ್ತಾನೆ ಇರ್ತಾರೆ, ಬುಲೆಟ್ ಟ್ರೈನ್ ತರ.
ಎದ್ದು ನಿಂತ್ಕೊಂಡು ಮಾತಾಡಿದ್ರೆ ಸ್ಪೀಕರ್ ಇರ್ತಾರೆ, ಸ್ಪೀಕರು ಸದನ ಹೇಗ್ ನಡೆಸಬೇಕು ಅಂತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ, ಅವರು ಸಾಕಷ್ಟು ಅನುಭವ ಆಗಿದೆ, ಅವ್ರು ಮಾತಾಡ್ತಾರೆ.
ಇಲ್ಲಿ ಹಾ
ಬೇರೆಯವ್ರು ಮಾತಾಡಿದ್ರೆ ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಅಥವಾ ಅಶ್ವಥ್ ನಾರಾಯಣ ಮಾತಾಡುವಾಗ ಅಥವಾ ಲೀಡ್ ಡೆಪ್ಟಿ ಲೀಡರ್ ಮಾತಾಡುವಾಗ ಇನ್ಯಾರೋ ಬೇರೆಯವ್ರು ಮಾತಾಡುವಾಗ ಸುನೀಲ್ ಮಾತಾಡುವಾಗ ಹೇಳಿದ್ರೆ ಸ್ಪೀಕರ್ ಇದ್ದಾರೆ, ಸ್ಪೀಕರ್ ಕಂಟ್ರೋಲ್ ಮಾಡ್ತಾರೆ. ಸಿ, ನಾವು ಹಾಗಂತೇಳಿ ಅವ್ರು ಮಾತಾಡ್ತಾರೆ ನಾವು ಮಾತಾಡ್ತೀವಿ ಅಂತ ಅನ್ಬಾರ್ದು.
ಅಲ್ಲ ಹಂಗಾರೆ ಹಂಗಾರೆ.